ಮಹಾದೇವಂ ಮಹಾತ್ಮಾನಂ ಮಹಾಧ್ಯಾನಂ ಪರಾಯಣಂ ಮಹಾಪಾಪಹರಂ ದೇವಂ ಮಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಬ್ರಹ್ಮ ನಾರದನಿಗೆ ಹೇಳಿದ ಕತೆಗಳು ಮುಂದಕ್ಕೆ ವ್ಯಾಸ ಮಹರ್ಷಿಗೆ ಸನತ್ಕುಮಾರರು ಹೇಳಿ ವ್ಯಾಸ ಮಹರ್ಷಿ ಅದನ್ನು ಸೂತಪುರಾಣಿಕರಿಗೆ ಹೇಳುತ್ತಾರೆ. ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಒಂದು ಬಾರಿ ನೈಮಿಷಾರಣ್ಯದಲ್ಲಿ ಸಭೆ ಸೇರಿರುವ ಸಂದರ್ಭದಲ್ಲಿ ಶಿವನ ಮಹಾತ್ಮೆಯ ಕುರಿತಾಗಿ ವಿವರಿಸುತ್ತಾರೆ. ಶಿವನ ನೇತ್ರಾಗ್ನಿಯಿಂದ ಹುಟ್ಟಿದಂತಹ ಜಲಂಧರನು ಸಮುದ್ರದ ಮಧ್ಯೆ ಬೀಳುತ್ತಾನೆ. ಅವನನ್ನು ಬ್ರಹ್ಮನ ಆದೇಶದಂತೆ ಶುಕ್ರಾಚಾರ್ಯರು ಸೂಕ್ತ ವಿದ್ಯಾಭ್ಯಾಸವನ್ನು ನೀಡಿ ಅಸುರರ ಗುರುವನ್ನಾಗಿ ನೇಮಿಸುತ್ತಾರೆ. ಈ ಸಾಗರಪುತ್ರ ಜಲಂಧರನು ಇರುವಲ್ಲಿಗೆ ಒಂದು ಬಾರಿ ಭೃಗು ಮಹರ್ಷಿಯು ಆಗಮಿಸುತ್ತಾನೆ. ಭೃಗು ಮಹರ್ಷಿಯನ್ನು ಕಂಡಂತಹ ಜಲಂಧರ ಸಿಂಹಿಕೆಯ ಮಗನಾದ ರಾಹುವಿನ ಶಿರಸ್ಸನ್ನು ಅದಾರು ಕದ್ದೊಯ್ದರು ಎಂದು ಕೇಳಿದಾಗ ಶುಕ್ರಾಚಾರ್ಯನು ಅವನಿಗೆ ವಿರೋಚನನ ಪುತ್ರ ಹಿರಣ್ಯಕಶಿಪು ಹಾಗೂ ಪ್ರಹ್ಲಾದನ ಪರಿಚಯವನ್ನು ಹೇಳಿದನು ಮತ್ತು ದೇವದೈತ್ಯರು ಕೂಡಿ ಸಮುದ್ರಮಥನ ಮಾಡಿದ್ದನ್ನು ವಿವರಿಸಿದನು. ಆ ಕಾಲದಲ್ಲಿ ಮಂಥನದಿಂದ ಅಮೃತವು ಹೊರಟಿತು. ಆಗ ದೈತ್ಯ ರಾಹುವು ದೇವರೂಪದಿಂದ ಆ ಅಮೃತವನ್ನು ಕುಡಿಯುತ್ತಿರುವಾಗಲೇ ದೇವೇಂದ್ರನ ಪಕ್ಷದ ವಿಷ್ಣುವು ಬಂದು ಆ ರಾಹುವಿನ ಶಿರಸ್ಸನ್ನು ತರಿದನು ಎಂದು ಋಷಿಯು ಜಲಂಧರನಿಗೆ ಹೇಳಿದಾಗ ಜಲಂಧರನು ಭಯಂಕರ ಸಿಟ್ಟನ್ನು ತಾಳುತ್ತಾನೆ. ಭೃಗುಮುನಿಯು ಹೋದ ನಂತರ ಜಲಂಧರನು ತನ್ನ ಘಸ್ಮರ ಎಂಬ ದೂತನಿಗೆ ಭೃಗುಮುನಿಯು ಹೇಳಿದ ಎಲ್ಲ ಸಂಗತಿಗಳನ್ನು ತಿಳಿಸಿದನು ಹಾಗೂ ಅವನಿಗೆ, ಘಸ್ಮರನೇ, ನೀನು ಅಮರಾವತಿಗೆ ಹೋಗಿ ಇಂದ್ರನನ್ನು ನನಗೆ ತಂದೊಪ್ಪಿಸು ಎಂದು ಅಪ್ಪಣೆ ಮಾಡಿದನು. ಬಳಿಕ ಆ ಚತುರ ಘಸ್ಮರನು ಇಂದ್ರನ ಸುಧರ್ಮ ಎಂಬ ಹೆಸರಿನ ಸಭೆಗೆ ಹೋದನು. ಅವನು ಇಂದ್ರನನ್ನು ಭೇಟಿಯಾಗಿ ಜಲಂಧರನು ಹೇಳಿದ ಮಾತುಗಳನ್ನು ಅವನಿಗೆ ತಿಳಿಸಿದನು. ನೀನು ಸಮುದ್ರವನ್ನೇಕೆ ಮಂಥನ ಮಾಡಿಸಿದಿ? ನನ್ನ ತಂದೆ ಸಾಗರದಲ್ಲಿಯ ರತ್ನಗಳನ್ನೇಕೆ ಅಪಹರಿಸಿದಿ? ಈಗ ನೀನು ಆ ಎಲ್ಲ ರತ್ನಗಳೊಂದಿಗೆ ದೇವತೆಗಳನ್ನು ಕೂಡಿಕೊಂಡು ನನಗೆ ಶರಣು ಬರಬೇಕು ಎಂಬ ಈ ಮಾತುಗಳೇ ಜಲಂಧರನು ಇಂದ್ರನಿಗೆ ಕಳುಹಿಸಿದ ಸಂದೇಶ ವಾಕ್ಯಗಳಾಗಿದ್ದವು. ಘಸ್ಮರನ ಮುಖದಿಂದ ಈ ಸಂದೇಶವನ್ನು ಕೇಳಿ ಇಂದ್ರನು ವಿಸ್ಮಿತನಾದನು. ಅವನು ಜಲಂಧರನ ಸಂದೇಶಕ್ಕೆ ಉತ್ತರವಾಗಿ, ಪ್ರಥಮತಃ ಸಾಗರನು ಎಲ್ಲ ಪರ್ವತಗಳಿಗೆ ತನ್ನಲ್ಲಿ ಆಶ್ರಯ ಕೊಟ್ಟವನು ಹಾಗೂ ಅವುಗಳಿಂದ ನನ್ನ ವೈರಿಗಳಾದ ದೈತ್ಯರನ್ನು ರಕ್ಷಿಸಿದನು. ಈ ಕಾರಣದಿಂದಲೇ ನಾನು ಸಮುದ್ರ ಮಂಥನ ಮಾಡಿಸಿದೆ, ಅವನು ರತ್ನಗಳನ್ನು ಹರಣ ಮಾಡಿರುವೆನು ಎಂದು ಘಸ್ಮರದೂತನಿಗೆ ಹೇಳಿದನಲ್ಲದೆ ಸಮುದ್ರಪುತ್ರ ಶಂಖಾಸುರನನ್ನು ಹರಿಯ ಮುಖಾಂತರ ವಧೆ ಮಾಡಿಸಿದೆನು. ಈಗ ಸಾಗರನ ಎರಡನೆಯ ಮಗ ಈ ಜಲಂಧರನಿಗೂ ಅದುವೇ ಗತಿ ಎಂಬುದಾಗಿ ತಿಳಿಸಿ ಈ ವಿಚಾರವನ್ನು ಜಲಂಧರನಿಗೆ ಹೇಳುವಂತೆ ಇಂದ್ರನು ಉತ್ತರಗಳನ್ನು ಹೇಳಿದನು. ಅದನ್ನು ಕೇಳಿ ಜಲಂಧರನು ಕೋಪಾವಿಷ್ಟನಾಗಿ ದೇವತೆಗಳನ್ನು ಹಣಿಯುವ ಉದ್ಯೋಗವನ್ನು ಆರಂಭಿಸಿದನು ಹಾಗೂ ಎಲ್ಲ ದಿಕ್ಕುಗಳಿಂದಲೂ ಪಾತಾಳದಿಂದಲೂ ಲಕ್ಷಾನು ಸಂಖ್ಯೆಯಲ್ಲಿ ದೈತ್ಯ ಸೇನೆಯನ್ನು ಬರಮಾಡಿಕೊಂಡನು. ಶುಂಭ ನಿಶುಂಭಾದಿ ಸೇನಾನಿಗಳಿಂದ ಹೊರಟ ಜಲಂಧರನ ಸೈನ್ಯವು ದೇವತೆಗಳನ್ನು ಎದುರಿಸಿ ಯುದ್ಧ ಮಾಡಲಾರಂಭಿಸಿತು. ದೈತ್ಯವೀರರ ಗರ್ಜನೆಯಿಂದ ಅಮರಾವತಿಯು ತತ್ತರಿಸಿತು. ಭಯಂಕರ ಯುದ್ಧ ನಡೆಯಿತು. ಎರಡೂ ಪಕ್ಷಗಳ ಗುರುಗಳು ತಮ್ಮ ತಮ್ಮ ಪಕ್ಷಗಳಲ್ಲಿ ಸತ್ತವರನ್ನು ಸಜೀವಗೊಳಿಸ ಹತ್ತಿದರು. ದೇವಗುರು ಬೃಹಸ್ಪತಿಯು ದ್ರೋಣಗಿರಿಯಿಂದ ಔಷಧವನ್ನು ತರಿಸಿ ದೇವತೆಗಳಿಗೆ ಕೊಟ್ಟು ಅವರನ್ನು ಚೇತನಗೊಳಿಸುತ್ತಿದ್ದನು. ಇದನ್ನರಿತ ಶುಕ್ರಾಚಾರ್ಯನು ಜಲಂಧರನಿಂದ ದ್ರೋಣಗಿರಿಯನ್ನು ಕಿತ್ತು ಸಮುದ್ರದಲ್ಲಿ ಚೆಲ್ಲಿಬಿಟ್ಟನು. ತಾನು ಮಾತ್ರ ತನ್ನ ಸಂಜೀವನಿ ಮಂತ್ರದಿಂದ ಮೃತ ದೈತ್ಯರನ್ನು ಸಜೀವಗೊಳಿಸುತ್ತಲೇ ಮುಂದುವರಿದನು. ಈ ತರುವಾಯ ಸಾಗರಪುತ್ರ ಜಲಂಧರನು ಭೀಕರ ಯುದ್ಧ ನಡೆಸಿದನು. ದ್ರೋಣಗಿರಿಯು ಇಲ್ಲದಿರುವುದನ್ನು ನೋಡಿ ಬೃಹಸ್ಪತಿಯು ಬೆದರಿದನು ಹಾಗೂ ಆಗಲೇ ದೇವತೆಗಳ ಹತ್ತಿರ ಬಂದು ಯುದ್ಧವನ್ನು ನಿಲ್ಲಿಸಲು ಹೇಳಿದನು. ಈ ಮೊದಲು ಇಂದ್ರನು ಶಿವನಿಗೆ ಅಪಮಾನ ಮಾಡಿದ್ದರ ಫಲವೇ ಇದು ಎಂದು ಹೇಳಲು ದೇವತೆಗಳು ಜಯದ ಆಶೆಯನ್ನು ಬಿಟ್ಟು ಕಂಡ ಕಂಡ ಕಡೆಗೆ ಓಡಿ ಹೋಗ ಹತ್ತಿದರು. ಆಗ ಜಲಂಧರನು ನಿರ್ಭಯದಿಂದ ಅಮರಾವತಿಯನ್ನು ಒಳಹೊಕ್ಕನು. ಆದ್ದರಿಂದ ದೇವತೆಗಳೆಲ್ಲರೂ ಗವಿಗಳಲ್ಲಿ ಆಶ್ರಯ ಹೊಂದಿದರು. ಜಲಂಧರನು ತನ್ನ ಶುಂಭ ಮೊದಲಾದ ದೈತ್ಯರಿಂದ ದೇವತೆಗಳನ್ನು ಶೋಧ ನಡೆಸಿದನು ಮತ್ತು ತಾನು ಮೇರು ಮೊದಲಾದ ಪರ್ವತಗಳಲ್ಲಿ ಅಡ್ಡಾಡಿ ಅವರನ್ನು ಹುಡುಕಲಾರಂಭಿಸಿದನು. ಈ ರೀತಿಯಾಗಿ ಜಲಂಧರನಿಂದ ತಪ್ಪಿಸಿಕೊಂಡ ದೇವತೆಗಳು ನೇರವಾಗಿ ವಿಷ್ಣುವನ್ನು ಭೇಟಿಯಾದರು ಹಾಗೂ ತಮ್ಮನ್ನು ರಕ್ಷಿಸಬೇಕು ಎಂದು ಬೇಡಿಕೊಂಡರು. ಆಗ ವಿಷ್ಣುವು, ದೇವತೆಗಳೇ ಹೆದರಬೇಡಿ, ನಾನು ಯುದ್ಧದಲ್ಲಿ ಜಲಂಧರನನ್ನು ಕಾಣುವೆನು ಎಂದು ಹೇಳಿ ಗರುಡ ವಾಹನನಾಗಿ ರಣಭೂಮಿಗೆ ಹೊರಟನು. ಅದನ್ನು ನೋಡಿ ಸಾಗರ ಪುತ್ರಿಯಾದ ಲಕ್ಷ್ಮೀದೇವಿಯು ಕಂಬನಿಯನ್ನು ಗರೆಯ ಹತ್ತಿದಳು. ಅವಳು ಪತಿಯನ್ನು ಕುರಿತು, ನಾನು ನಿನ್ನ ಪ್ರಿಯಳು ಭಕ್ತಳು ಆಗಿರುವೆನು, ಹೀಗಿದ್ದು ನೀನು ನನ್ನ ತಮ್ಮ ಜಲಂಧರನನ್ನು ಹೊಡೆಯಲು ಹೋಗುವುದೇ ಎಂದೆನ್ನಲು ವಿಷ್ಣುವು ನಿನ್ನ ತಮ್ಮನನ್ನು ನಾನು ನನ್ನ ಕೈಯಿಂದ ವಧೆ ಮಾಡುವುದಿಲ್ಲ. ನಾನು ದೇವತೆಗಳಿಗೆ ಹೇಳಿದಂತೆ ಯುದ್ಧಕ್ಕೆ ಮಾತ್ರ ಹೋಗುವೆನು ಎಂದು ಹೇಳಿ ಗರುಡನನ್ನು ಏರಿ ಯುದ್ಧ ಭೂಮಿಯಲ್ಲಿ ಜಲಂಧರನಿದ್ದಲ್ಲಿಗೆ ಬಂದನು. ವಿಷ್ಣುವು ಬಂದ ಕೂಡಲೇ ದೇವತೆಗಳು ಸಿಂಹನಾದ ಮಾಡಿದರು. ಗರುಡನ ಪಂಖಗಳ ಬೀಸುವಿಕೆಯಿಂದ ಉಂಟಾದ ವಾಯುವಿನಿಂದ ದೈತ್ಯರು ಬೆವೆತರು ಹಾಗೂ ಮೋಡ ಎಲ್ಲ ಕಡೆಯಲ್ಲಿ ಮುಸುಕಲಾರಂಭಿಸಿತು. ಆ ಕತ್ತಲೆಯಿಂದ ದೈತ್ಯರ ದೃಷ್ಟಿಯು ಹರಿಯದಂತಾಯಿತು. ತನ್ನ ವೀರರ ಈ ಸ್ಥಿತಿ ನೋಡಿ ಜಲಂಧರನು ಕೋಪಗೊಂಡು ವಿಷ್ಣುವನ್ನು ತನ್ನ ಉದ್ಧತ ವಾಕ್ಯಗಳಿಂದ ಜರೆಯ ಹತ್ತಿದನು ಹಾಗೂ ಅವನ ಮೇಲೆ ತಾನೇ ಯುದ್ಧಕ್ಕೆ ತೆರಳಿದನು. ಯುದ್ಧವು ಬಹಳ ಚಮತ್ಕೃತಿಯಿಂದ ನಡೆಯಿತು. ಜಲಂಧರನು ಯುದ್ಧಕ್ಕೆ ಹೆಚ್ಚು ಹೆಚ್ಚು ವೀರರನ್ನು ಪ್ರೇರಿತಗೊಳಿಸ ಹತ್ತಿದನು ಮತ್ತು 1,00,000 ಮೌರ್ಯ, 100 ದ್ರೌಮ, ಕಾಲಿಕೇಯ ದೈತ್ಯರು, ಕಾಲಕರು, ದೌಹೃತರು, ಕಂಸರು ಇವರನ್ನೆಲ್ಲ ಲಕ್ಷ ಲಕ್ಷ ಸಂಖ್ಯೆಯಿಂದ ಪ್ರೇರೇಪಿಸಿಕೊಳ್ಳ ಹತ್ತಿದನು. ಶುಂಭ ನಿಶುಂಭರೇ ಸೇನಾಪತಿಗಳು. ಹೀಗೆ ದೈತ್ಯ ಚತುರ್ಬಲದಿಂದ ಕೂಡಿಕೊಂಡು ಜಲಂಧರನು ಕುಶಲ ಚಮತ್ಕಾರವಾಗಿ ಯುದ್ಧ ಮಾಡ ಹತ್ತಿದನು. ಎರಡೂ ನಿಟ್ಟಿನವರು ತರತರದ ಶಸ್ತ್ರಾಯುಧಗಳನ್ನು ಅನ್ಯೋನ್ಯರ ಮೇಲೆ ಪ್ರಯೋಗಿಸ ಹತ್ತಿದರು. ಈ ಬಗೆಯಾಗಿ ಸಿದ್ಧ ಮುನಿಗಳಿಗೆ ಭಯೋತ್ಪಾದಕ ದೇವದೈತ್ಯರಲ್ಲಿ ದಾರುಣ ಸಂಗ್ರಾಮವು ಅದ್ಭುತವಾಯಿತು. ಪ್ರಬಲ ರಾಕ್ಷಸನ ಹೊಡೆತದಿಂದ ದೇವತೆಗಳು ಅತ್ತಿತ್ತ ಓಡ ಹತ್ತಿದರು. ಆಗ ವಿಷ್ಣುವು ತಾನೇ ಮುಂದೆ ಹೋಗಿ ಶಾಂಗಧನುವನ್ನು ಟೇಂಕಾರ ಮಾಡಿದನು. ಅವನ ಶಬ್ದವು ತ್ರೈಲೋಕ್ಯದಲ್ಲೆಲ್ಲ ತುಂಬಿತು. ನಿಮಿಷ ಮಾತ್ರದಲ್ಲಿಯೇ ಅವನಿಂದ ಸಾವಿರಾರು ದೈತ್ಯರ ಸಂಹಾರವಾಯಿತು. ಅದನ್ನು ನೋಡಿ ಜಲಂಧರನು ಸಿಟ್ಟಿನಿಂದ ವಿಷ್ಣುವಿನೊಡನೆ ಯುದ್ಧ ಮಾಡಲು ಮುಂದೆ ಬಂದು ಭೀಕರ ಧ್ವನಿಯಿಂದ ಚೀರಿದನು. ಅವರಿಬ್ಬರಲ್ಲಿ ಬಾಣ ಯುದ್ಧವು ನಡೆಯಿತು. ಆಕಾಶದಲ್ಲೆಲ್ಲ ಬಾಣಗಳೇ ವ್ಯಾಪಿಸಿದವು. ವಿಷ್ಣುವು ಒಂದು ಬಾಣವನ್ನು ಗುರಿಯಿಟ್ಟು ಜಲಂಧರನ ಹೃದಯಕ್ಕೆ ಪ್ರಯೋಗಿಸಿದನು. ಅದರಿಂದ ದೈತ್ಯನು ನೊಂದು ಹರಿಯ ಮೇಲೆ ಗದೆಯನ್ನು ಪ್ರಹರಿಸಿದನು. ಆ ಹೊಡೆತಕ್ಕೆ ಗರುಡನ ತಲೆಗೆ ಒಳಿತಾಗಿ ತಾಗಿತು. ದೈತ್ಯನ ಇನ್ನೊಂದು ಬಾಣವು ವಿಷ್ಣುವಿನ ಎದೆಗೆ ತಾಕಿ ವಿಷ್ಣುವು ಅದನ್ನು ತುಂಡರಿಸಿದನು. ಮತ್ತೆ ಶಾಂಗವನ್ನು ಸಜ್ಜಾಗಿಸಿದನು. ಜಲಂಧರನು ತನ್ನ ಬಾಣಗಳ ಮಳೆಯನ್ನು ಸುರಿಸಿದನು. ಅವರ ಬಾಣಗಳು ಪರಸ್ಪರ ಚತುರತೆಯಿಂದ ಕತ್ತರಿಸಿ ಬೀಳಹತ್ತಿದವು. ಜಲಂಧರನ ಒಂದು ಬಾಣದಿಂದ ವಿಷ್ಣುವಿನ ವೈಷ್ಣವ ಧನುಸ್ಸು ಮುರಿಯಿತು. ಆಗ ಹರಿಯು ಗದೆಯನ್ನು ಗ್ರಹಣ ಮಾಡಿದನು. ಬಹಳ ಜೋರಾಗಿ ಜಲಂಧರನನ್ನು ಹೊಡೆದರು ಅವನು ಅತ್ತಿತ್ತ ಚಲಿಸಲಿಲ್ಲ. ಪ್ರತಿಯಾಗಿ ಅವನು ವಿಷ್ಣುವಿನ ಮೇಲೆ ಅಗ್ನಿಮುಖ ತ್ರಿಶೂಲವನ್ನೆಸೆದನು. ವಿಷ್ಣುವು ಶಿವನ ಸ್ಮರಣೆಯಿಂದ ನಂದಕವೆಂಬ ತ್ರಿಶೂಲದಿಂದ ಅದನ್ನು ಛೇದಿಸಿದನು. ನಂತರ ಜಲಂಧರನು ಸಿಟ್ಟಿನಿಂದ ವಿಷ್ಣುವಿನ ಎದೆಯ ಮೇಲೆ ಮುಷ್ಟಿಪ್ರಹಾರ ಮಾಡಿದನು. ಪ್ರತಿಯಾಗಿ ಹರಿಯು ಪ್ರಹರಿಸಿದನು. ನಂತರ ಇಬ್ಬರಲ್ಲಿಯೂ ಬಾಹುಯುದ್ಧ ನಡೆಯಿತು. ಅದರಿಂದ ಇಬ್ಬರೂ ಶ್ರಮಿತರಾಗಲಿಲ್ಲ. ಈ ಪ್ರಕಾರ ಅನೇಕ ರೀತಿಯಿಂದ ಹೋರಾಡಿದರು. ಜಲಂಧರನ ಸಾಮರ್ಥ್ಯ ಉತ್ಸಾಹಗಳು ಕುಂದಲಿಲ್ಲ. ಕಡೆಗೆ ವಿಷ್ಣುವು ಅವನನ್ನು ಕುರಿತು, ನಿನ್ನ ಯುದ್ಧಕೃತಿಯಿಂದ ಪ್ರಸನ್ನನಾದೆನು.
ನಿನ್ನ ರಥಯೋಧನನು ನೀನೇ ಆಗಿರುವೆ. ನಿನಗೆ ಬೇಕಾದ ವರವನ್ನು ಕೊಡುವೆನು, ಬೇಡಿಕೊಳ್ಳು ಎಂದೆನ್ನಲು ಜಲಂಧರನು, ನೀನು ನನಗೆ ಮೆಚ್ಚಿ ವರವನ್ನು ಕರುಣಿಸಿದಾದರೆ ನೀನು ನನ್ನ ಅಕ್ಕ ಹಾಗೂ ನಿನ್ನ ಕುಟುಂಬ ಪರಿವಾರದೊಡನೆ ಬಂದು ನನ್ನ ಮನೆಯಲ್ಲಿ ವಾಸವಾಗಿರಬೇಕು ಎಂದೆನ್ನಲು ವಿಷ್ಣುವಿಗೆ ಖೇದವಾದರೂ ತಥಾಸ್ತು ಎಂದು ಅವನಿಗೆ ಹೇಳಿದನು. ನಂತರ ವಿಷ್ಣು ಎಲ್ಲ ದೇವತೆಗಳೊಡನೆ ಜಲಂಧರನ ನಗರದಲ್ಲಿ ಇರಹತ್ತಿದನು ಹಾಗೂ ದೇವತೆಗಳಲ್ಲಿದ್ದ ಎಲ್ಲ ರತ್ನಗಳನ್ನು ಕೊಟ್ಟು ದೈತ್ಯನನ್ನು ಅವನ ಸ್ಥಾನಕ್ಕೆ ಪ್ರಸ್ಥಾಪಿಸಿದನು. ಬಳಿಕ ಜಲಂಧರನು ಪೃಥ್ವಿಗೆ ಬಂದನು. ನಿಶುಂಭನನ್ನು ಪಾತಾಳದಲ್ಲಿ ಸ್ಥಾಪಿಸಿದನು. ದೇವದಾನವಾದಿಗಳಿಗೆ ಎಲ್ಲರನ್ನು ತನ್ನ ವಶವರ್ತಿಯನ್ನಾಗಿ ಮಾಡಿಕೊಂಡು ತ್ರಿಭುವನನ್ನು ಧರ್ಮದಿಂದ ಪಾಲನೆ ಮಾಡ ಹತ್ತಿದನು. ಅವನ ಧರ್ಮರಾಜ್ಯದಲ್ಲಿ ದುಃಖ ಸಂತಾಪಗಳು ಎಲ್ಲಿಯೂ ತೋರದಂತಾದವು. ಹೀಗಿರಲು ಒಂದು ದಿನ ಶಿವನಾಮ ಸ್ಮರಣೆಯನ್ನು ಮಾಡಿಕೊಂಡು ನಾರದನು ಜಲಂಧರನ ಆಸ್ಥಾನಕ್ಕೆ ಬಂದನು. ಜಲಂಧರನು ತನ್ನಲ್ಲಿಗೆ ಬಂದ ನಾರದನನ್ನು ಸನ್ಮಾನಿಸಿ, ನೀವು ಬಂದ ಉದ್ದೇಶ ಕಾರ್ಯಗಳನ್ನು ನನಗೆ ತಿಳಿಸಬೇಕು, ನನಗೆ ಯೋಗ್ಯವಿದ್ದ ಕಾರ್ಯಗಳನ್ನು ಕೈಗೊಳ್ಳುವೆನು ಎಂದೆನ್ನಲು ನಾರದನು, ನಾನು ಸ್ವೇಚ್ಛೆಯಿಂದ ಕೈಲಾಸ ಪರ್ವತಕ್ಕೆ ಹೋಗಿದ್ದೆನು. ಅಲ್ಲಿ 10,000 ಯೋಜನ ಪ್ರದೇಶದಲ್ಲಿ ಕಲ್ಪವೃಕ್ಷಗಳ ವನಗಳೇ ಹಬ್ಬಿರುವವು. ಅಲ್ಲಿ ನೂರಾರು ಕಾಮಧೇನುಗಳು ಹಿಂಡು ಹಿಂಡಾಗಿ ತಿರುಗುತ್ತಿರುವುದನ್ನು ಕಂಡೆನು. ಚಿಂತಾಮಣಿ ವೈಫಲ್ಯದಿಂದ ಆ ಪ್ರದೇಶವೆಲ್ಲ ಸುವರ್ಣಮಯವೇ ಆಗಿರುವುದು. ಇಂಥ ಆ ಸ್ಥಾನದಲ್ಲಿ ಸ್ವರೂಪ ಶೋಭಿತರಾಗಿರುವ ಶಿವಪಾರ್ವತಿಯರು ಇರುವುದನ್ನು ನೋಡಿದೆನು. ಆ ಪ್ರದೇಶಕ್ಕೆ ಸಮಾನವಾದ ಸ್ಥಾನವು ತ್ರೈಲೋಕ್ಯದಲ್ಲಿ ಎಲ್ಲಿಯೂ ಇರುವುದಿಲ್ಲ. ನನಗೆ ಆಶ್ಚರ್ಯವೆನಿಸಿತು. ಆಗ ನಾನು ನಿನ್ನ ರಾಜ್ಯದ ಸಮೃದ್ಧಿಯನ್ನು ಸ್ಮರಣೆಗೆ ತಂದುಕೊಂಡು ಇದನ್ನು ನೋಡುವುದಕ್ಕೆ ಇಲ್ಲಿಗೆ ಬಂದೆನು ಎಂದು ಹೇಳಿದನು. ನಾರದನ ಮಾತಿನಿಂದ ಜಲಂಧರನು ಹರ್ಷಿತನಾಗಿ ತನಗಿರುವ ಸಕಲ ಸಮೃದ್ಧಿಯನ್ನು ಅವನಿಗೆ ತೋರಿಸಿದನು. ನಾರದನು, ನಿಶ್ಚಯವಾಗಿ ನೀನು ತ್ರಿಲೋಕಪತಿಯಾಗುವುದಕ್ಕೆ ಯೋಗ್ಯನಿರುವೆ. ನಿನ್ನಲ್ಲಿ ಎಲ್ಲ ರತ್ನ ಹಾಗೂ ವಸ್ತುಗಳು ಇರುವವು. ಆದರೆ ನಿನ್ನಲ್ಲಿ ಸ್ತ್ರೀರತ್ನ ಮಾತ್ರ ಇರುವುದಿಲ್ಲ. ಈ ಕಾರಣದಿಂದಲೇ ಉಳಿದ ಎಲ್ಲ ರತ್ನಗಳ ಸೊಬಗು ಅಡಗಿದೆ. ಆದ್ದರಿಂದ ನೀನು ಯಾವುದಾದರೊಂದು ಸ್ತ್ರೀರತ್ನವನ್ನು ಸಂಪಾದಿಸಿಕೊಳ್ಳಬೇಕು ಎಂದು ನಾರದನು ಉಪದೇಶ ಮಾಡಲು ಜಲಂಧರನು ಕಾಮದಿಂದ ವ್ಯಾಕುಲನಾದನು. ಅವನು ಅಂಥ ಸ್ತ್ರೀರತ್ನವು ಅದೆಲ್ಲಿರುವುದು ಎಂದು ನಾರದನನ್ನು ಕೇಳಲು, ಕೈಲಾಸ ಪರ್ವತದಲ್ಲಿ ಯೋಗಿ ಶಂಕರನ ಬಳಿಯಲ್ಲಿ ನೀನು ಇಚ್ಛಿಸುವಂಥ ಸ್ತ್ರೀರತ್ನವಿರುವುದು. ಆ ಶಂಕರನ ಪತ್ನಿ ಪಾರ್ವತಿಯು ಬಲು ಮನೋಹರೆಯಾಗಿರುವಳು. ಅಂತಹ ಚೆಲುವೆಯು ಯಾರೂ ಇರುವುದಿಲ್ಲ. ಇಂಥ ರತ್ನವಿದ್ದರೂ ಆಕೆಯ ಪತಿ ಶಂಕರನು ಪರಮ ವಿರಕ್ತನಾಗಿರುವನು ಹಾಗೂ ಅವಳ ವಶವರ್ತಿಯಾಗಿರುವನು ಎಂದು ಹೇಳಿ ದೇವಕಾರ್ಯ ಮಾಡುವ ಇಚ್ಛೆಯಿಂದ ಆಕಾಶ ಮಾರ್ಗದಿಂದ ನಡೆದನು. ನಾರದನು ಹೋದ ಬಳಿಕ ಜಲಂಧರನಿಗೆ ಕಾಮವಿಕಾರ ತಗುಲಿ ಜ್ವರಪೀಡಿತನಾದನು. ಅವನ ಬುದ್ಧಿ ಭ್ರಂಶವಾಯಿತು. ಅವನು ತನ್ನ ದೂತನಾದ ಸಂಹಿಕೆಯನ್ನು ಕರೆದು ಅವನಿಗೆ ಕೈಲಾಸ ಪರ್ವತಕ್ಕೆ ಹೋಗಿ ಬರುವಂತೆ ಆಜ್ಞೆ ಮಾಡಿದನು ಮತ್ತು ಅವರ ಮುಂದೆ ನನ್ನ ಪರಾಕ್ರಮ ಐಶ್ವರ್ಯವನ್ನು ವರ್ಣಿಸು, ಅವನ ಪತ್ನಿ ಪಾರ್ವತಿಯನ್ನು ನನಗೆ ಕೊಡುವಂತೆ ನೀನೇ ಅವನಿಗೆ ತಿಳಿಸು ಎಂದು ಹೇಳಿ ತನ್ನ ಸಂದೇಶವನ್ನು ಶಿವನಿಗೆ ಕಳುಹಿಸಿದನು. ದೂತನು ಶಿವನ ಬಳಿಯಲ್ಲಿ ಹೋಗಿ ಜಲಂಧರನ ಸಂದೇಶವನ್ನೆಲ್ಲ ತಿಳಿಸಿದನು. ಆ ದೂತ ರಾಹುವು ಶಿವನ ಹತ್ತಿರ ಹೋಗಿ ಜಲಂಧರನ ಸಂದೇಶವನ್ನು ಹೇಳುತ್ತಿರುವಾಗ ಶಿವನ ಮುಂದೆ ಪೃಥ್ವಿಯು ಸೀಳಿ ಅದರಲ್ಲಿಂದ ಒಬ್ಬ ಪುರುಷನು ಭಯಂಕರವಾಗಿ ಶಬ್ದ ಮಾಡುತ್ತಾ ಪ್ರಕಟನಾದನು. ಆ ಪುರುಷನ ಮುಖವು ಸಿಂಹದ ಮುಖದಂತೆ ಇದ್ದಿತು. ಅವನು ಎರಡನೆಯ ನರಸಿಂಹನಂತೆಯೇ ಇದ್ದನು. ಹೀಗೆ ಪ್ರಕಟವಾದ ಆ ಪುರುಷನು ಒಮ್ಮೆಲೆ ಆ ದೂತನನ್ನು ಹಿಡಿದು ನುಂಗುವುದಕ್ಕೆ ಬರಲು ಅವನು ಓಡ ಹತ್ತಿದನು. ಆದರೂ ಪುರುಷನು ಅವನನ್ನು ಬಿಡಲಿಲ್ಲ. ರಾಹುವು ಶಿವಸ್ಮರಣೆ ಮಾಡಿ ತನ್ನನ್ನು ರಕ್ಷಿಸಬೇಕು ಎಂದು ಪ್ರಾರ್ಥಿಸಲು ಶಿವನು ಆ ಪುರುಷನನ್ನು ತಡೆದನು. ಆಗ ಆ ಪುರುಷನು ಶಿವನಿಗೆ, ನನಗೆ ಭಯಂಕರವಾದ ಹಸಿವೆಯಾಗಿದೆ, ಏನನ್ನು ಭಕ್ಷಿಸಲಿ ಎಂದು ಕೇಳಲು ಶಿವನು, ನಿನಗೆ ಹಸಿವು ಹೆಚ್ಚಾಗಿದ್ದರೆ ನೀನು ನಿನ್ನ ಕೈಕಾಲುಗಳ ಮಾಂಸವನ್ನು ಭಕ್ಷಿಸಿಕೊಳ್ಳು ಎಂದು ಹೇಳಲು ಆ ಪುರುಷನು ಅದರಂತೆ ತನ್ನ ಕೈಕಾಲುಗಳನ್ನು ತಿಂದನು. ಅದರಿಂದಾಗಿ ಆ ಪುರುಷನಿಗೆ ಕೇವಲ ಶಿರಸ್ಸು ಒಂದೇ ಉಳಿಯಿತು. ಶಿವನು ಆ ಪುರುಷನ ಕೃತ್ಯವನ್ನು ನೋಡಿ ಪ್ರಸನ್ನನಾದನು ಹಾಗೂ ಅವನನ್ನು ಆಜ್ಞಾಪಾಲಕನೆಂದು ತಿಳಿದು ತನ್ನ ಗಣವರ್ಗದಲ್ಲಿ ಸೇರಿಸಿಕೊಂಡನು ಮತ್ತು ಅವನಿಗೆ ನನ್ನ ಪೂಜೆಯ ಸಮಯದಲ್ಲಿ ನೀನು ಸದಾ ಪೂಜೆಗೊಳ್ಳುತ್ತಾ ಇರುವೆ ಎಂದು ವರವನ್ನು ನೀಡಿ ಸೈಕೀರ್ತಿಮುಖ ಎಂಬ ಹೆಸರಿನಿಂದ ಅವನನ್ನು ಗೌರವಿಸಿದನು. ಆ ಪುರುಷನಿಂದ ರಾಹುವಿನ ಬಿಡುಗಡೆಯಾಯಿತು. ನಂತರ ಅವನು ಬರ್ಬರ ಎಂಬ ಹೆಸರಿನಿಂದ ವಿಖ್ಯಾತನಾದನು. ಬಳಿಕ ಅವನು ಮೆಲ್ಲ ಮೆಲ್ಲನೆ ಜಲಂಧರನ ಬಳಿಗೆ ಹೋದನು. ಅವನ ಎದುರಿನಲ್ಲಿ ಶಂಕರನ ಪ್ರತಿಷ್ಠೆಯನ್ನು ಹೊಗಳ ಹತ್ತಿದನು. ಇದರಿಂದ ದೈತ್ಯರಾಜನಿಗೆ ಭಯಂಕರ ಸಿಟ್ಟು ಬಂದಿತು. ಕೂಡಲೇ ಅವನು ದೈತ್ಯ ಸೈನ್ಯವನ್ನು ಸಿದ್ಧಗೊಳಿಸಿ ಆಜ್ಞೆ ಮಾಡಿದನು. ಆಗ ಕಾಲನೇಮಿ ಶುಂಭ ನಿಶುಂಭರು ಸಜ್ಜಾದರು. ಕೋಟಿ ಸಂಖ್ಯೆಯಲ್ಲಿ ದೈತ್ಯ ಸೇನೆಯು ಶಿವನೊಡನೆ ಯುದ್ಧಕ್ಕಾಗಿ ಹೊರಟಿತು. ಆ ಸೈನ್ಯದ ಹಿಂದೆ ಶುಕ್ರಾಚಾರ್ಯನು ಚಿನ್ನ ಶಿರಸ್ಸಿನ ರಾಹುವು ಇದ್ದರು. ಆಗ ದೈತ್ಯರಿಗೆ ಎಷ್ಟೋ ದುಶ್ಶಕುನಗಳು ತೋರಿದವು. ಅತ್ತ ಇಂದ್ರಾದಿಗಳು ಒಟ್ಟಾಗಿ ಕೈಲಾಸಕ್ಕೆ ಬಂದರು. ಅವರು ವಿಷ್ಣುವು ಜಲಂಧರನ ವಶವರ್ತಿಯಾದದ್ದನ್ನು ಶಿವನಿಗೆ ತಿಳಿಸಿದರು. ವಿಷ್ಣುವು ಲಕ್ಷ್ಮೀ ಸಹಿತವಲ್ಲದೆ ದೇವತೆ ಸಹಿತ ಜಲಂಧರನಲ್ಲಿ ನಿವಾಸವಾಗಿರುವನು. ಆದ್ದರಿಂದ ನಾವು ದಿಕ್ಕುಗಾಣದೆ ಇಲ್ಲಿಗೆ ಬಂದಿರುವೆವು. ಈಗ ಜಲಂಧರನು ನಮ್ಮೊಡನೆ ಯುದ್ಧ ಮಾಡಲು ಬಂದಿರುವನು. ಇದರಿಂದ ದೇವ, ನೀನು ಆ ವೈರಿ ಜಲಂಧರನನ್ನು ಹೊಡೆದು ನಮ್ಮನ್ನು ರಕ್ಷಿಸಬೇಕು ಎಂದು ಇಂದ್ರಾದ್ಯರು ಶಿವನನ್ನು ಬೇಡಿಕೊಂಡರು. ಅದನ್ನು ಕೇಳಿ ಶಿವನು ವಿಷ್ಣುವನ್ನು ಕರೆಯಿಸಿ ಅವನನ್ನು ಕುರಿತು, ಹೃಷಿಕೇಶ, ನೀನು ಜಲಂಧರನನ್ನು ಸಂಹರಿಸದೆ ಅವನ ಮನೆಯಲ್ಲಿ ವಾಸ ಮಾಡಿರುವ ಕಾರಣವೇನು? ದುಷ್ಟರನ್ನು ಶಿಕ್ಷಿಸಿ ಸಾಧುಗಳನ್ನು ರಕ್ಷಿಸುವುದಕ್ಕೆ ನಾನು ನಿನ್ನನ್ನು ನೇಮಿಸಿರುವುದಲ್ಲವೇ ಎಂದು ಕೇಳಲು ವಿಷ್ಣುವು, ಜಲಂಧರನು ನಿನ್ನ ಅಂಶೀಭೂತನು ನನ್ನ ಬೀಗನೂ ಆಗಿರುವುದರಿಂದ ನಾನು ಅವನನ್ನು ವಧೆ ಮಾಡಲಿಲ್ಲ. ಹಾಗೂ ಅವನು ಮಹಾವೀರನು, ದೇವತೆಗಳಿಗೆ ಅಜೇಯನೂ ಆಗಿರುವನು. ಇದನ್ನರಿತೆ ನಾನು ಮರು ಮಾತಾಡದೆ ಆ ಜಲಂಧರನಿಗೆ ನಾನು ನಿನ್ನಲ್ಲಿ ವಾಸ ಮಾಡುವೆನು ಎಂಬ ವರ ನೀಡಿ ಲಕ್ಷ್ಮೀ ಸಹಿತ ಅಲ್ಲಿಗೆ ಹೋಗಿ ಇರಹತ್ತಿದೆನು ಎಂದ ಕೂಡಲೇ ಶಿವನು ನಕ್ಕು, ವಿಷ್ಣುವೇ, ಇದೇನನ್ನು ಹೇಳುವೆ? ನಾನು ಆ ಜಲಂಧರನನ್ನು ವಧೆ ಮಾಡಿಯೇ ಬಿಡುವೆನು. ಆಮೇಲೆ ನೀವು ಜಲಂಧರನ್ನು ಸತ್ತು ಹೋದುದನ್ನು ತಿಳಿದುಕೊಂಡು ನಿಮ್ಮ ನಿಮ್ಮ ಸ್ಥಾನಗಳಿಗೆ ಹೋಗಿರಿ ಎಂದು ಶಂಕರನು ಹೇಳಿದ ಕೂಡಲೇ ದೇವತೆಗಳೆಲ್ಲ ಸಂದೇಹವಿಲ್ಲದೆ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಇದೇ ಸಮಯದಲ್ಲಿ ಜಲಂಧರನು ದೊಡ್ಡ ಸೈನ್ಯದೊಂದಿಗೆ ಕೈಲಾಸಕ್ಕೆ ಬಂದೇ ಬಿಟ್ಟನು. ದೈತ್ಯರ ಕೋಲಾಹಲದಿಂದ ಶಿವನು ಸಿಟ್ಟಾಗಿ ಜಲಂಧರನ ಸೈನ್ಯದೊಡನೆ ಯುದ್ಧ ಮಾಡಲು ನಂದಿ ಗಣೇಶರನ್ನು ಕಳುಹಿಸಿದನು. ಯುದ್ಧ ನಡೆಯಿತು. ದೈತ್ಯರ ಪ್ರಾಣಗತರಾಗಿ ಬೀಳಹತ್ತಿದರು. ಶುಕ್ರನು ಮೃತ ಹೊಂದಿದ ದೈತ್ಯರನ್ನು ಸಜೀವಗೊಳಿಸ ಹತ್ತಿದನು. ಇದರಿಂದ ಶಿವಗಣವು ವ್ಯಾಕುಲಗೊಂಡಿತು. ಶಿವನಿಗೆ ಈ ಸಂಗತಿ ಗೊತ್ತಾಗಲು ಅವನು ಶುಕ್ರನ ಮೇಲೆ ಅತಿರೇಗಿದನು ಮತ್ತು ತನ್ನ ಭಯಂಕರ ರೂಪದಿಂದ ದಿಕ್ಕುಗಳನ್ನು ಪ್ರಜ್ವಲಿತವನ್ನಾಗಿ ಮಾಡಿದನು. ಮತ್ತು ಅದೇ ಕಾಲಕ್ಕೆ ಅವನ ಮುಖದಿಂದ ಒಂದು ದೊಡ್ಡ ಭೀಕರ ಕೃತ್ಯ ಉತ್ಪನ್ನವಾಯಿತು. ಅದು ರಣಭೂಮಿಗೆ ಹೋಗಿ ಅಸುರರನ್ನು ಬಾಯಾಡಿಸ ಹತ್ತಿತು. ಹೀಗೆ ದೈತ್ಯರನ್ನು ಚರ್ವಣ ಮಾಡುತ್ತಾ ಆ ಕೃತ್ಯವು ಶುಕ್ರನ ಸಮೀಪಕ್ಕೆ ಬಂದಿತು. ಅವನನ್ನು ಹಿಡಿದು ತನ್ನ ಯೋನಿಯಲ್ಲಿ ಅಡಗಿಸಿಕೊಂಡಿತು. ಬಳಿಕ ತಾನು ಅಂತರ್ಧಾನ ಹೊಂದಿತು. ಶುಕ್ರನು ಈ ಬಗೆಯಾಗಿ ಗುಪ್ತವಾದುದಕ್ಕೆ ದೈತ್ಯರ ಮುಖವು ಬಾಡಿತು. ರಣಭೂಮಿಯಿಂದ ಓಡಿ ಹೋಗ ಹತ್ತಿದರು. ಆಮೇಲೆ ದೈತ್ಯ ಸೇನಾನಿಗಳಾದ ಶುಂಭನಿಶುಂಭ, ಕಾಲನೇಮಿ ಮುಂತಾದ ಸೇನಾನಿಗಳು ತಾವು ಓಡಿದರು. ಶಿವಗಣಗಳನ್ನು ಆ ದೈತ್ಯ ವೀರರು ಬಲವಾಗಿ ಹೊಡೆಯ ಹತ್ತಿದರು. ಅದರಲ್ಲಿ ನಂದಿ, ವೀರಭದ್ರ ಮೊದಲಾದವರು ಇದ್ದರು. ಗಣೇಶ ಹಾಗೂ ಕಾರ್ತಿಕೇಯ ಸ್ವಾಮಿಗಳು ದೈತ್ಯರನ್ನು ತಡೆತಡೆದು ಅವರೊಡನೆ ಭೀಷಣ ಯುದ್ಧ ಮಾಡುವುದಕ್ಕೆ ಆರಂಭಿಸಿದರು. ದೈತ್ಯ ಜಲಂಧರನು ಶಿವನ ನಂದಿ, ಗಣೇಶ, ಕಾರ್ತಿಕೇಯ ಮೊದಲಾದ ಗಣಾಧಿಪರೊಡನೆ ದ್ವಂದ್ವ ಯುದ್ಧ ಮಾಡುವುದಕ್ಕೆ ಆರಂಭಿಸಿದನು. ತಮ್ಮ ತಮ್ಮ ಸಮಶಕ್ತಿಯವರನ್ನು ಹೊಡೆದುಕೊಂಡು ಪ್ರತಿಯೊಬ್ಬರೂ ತನ್ನ ಎದುರಾಳಿಯನ್ನು ಹೋರಾಡ ಹತ್ತಿದರು. ದೇವಪಕ್ಷದವರು ದೈತ್ಯರನ್ನು, ದೈತ್ಯಪಕ್ಷದವರು ದೇವತೆಗಳನ್ನು ಭೀಕರ ಬಗೆಯಿಂದ ವ್ಯಥೆಗೊಳಿಸಿ ವಧೆಯ ಕ್ರಿಯೆಯನ್ನು ನಡೆಸಿದರು. ಆಗ ರಣಭೂಮಿಯೆಲ್ಲ ರುಧಿರ ಮಾಂಸಗಳಿಂದ ಪ್ರಪೂರಿತವಾಯಿತು. ಪ್ರಳಯವೇ ಬಂದಂತಾಯಿತು. ಜಲಂಧರನ ಪಕ್ಷದ ಶುಂಭಾದಿ ದೈತ್ಯರು ದೇವತೆಗಳಿಂದ ಪರಾಜಿತರಾದರು. ಅದನ್ನು ನೋಡಿ ಸಮುದ್ರಪುತ್ರನಾದ ಜಲಂಧರನು ತಾನೇ ರಥವನ್ನೇರಿ ಬಂದು ಕಾಳಗದ ಕಣಕ್ಕಿಳಿದನು. ರಣಗರ್ಜನೆ ಮಾಡ ಹತ್ತಿದನು. ಜಯಶೀಲರಾದ ಶಂಕರನ ಗಣವರ್ಗವು ಯುದ್ಧತತ್ಪರರಾಗಿ ಉತ್ಸಾಹದಿಂದ ಕೂಗಾಟ ಕೋಲಾಹಲಗಳನ್ನು ಎಬ್ಬಿಸಿದರು. ನಂತರ ಜಲಂಧರನು ಬಾಣಪ್ರಯೋಗ ನಡೆಸಿದನು. ನಂದಿ ಮೊದಲಾದ ಶಿವಗಣಗಳ ಮೇಲೆ ಎಣಿಸಿ ಎಣಿಸಿ ಬಾಣಗಳನ್ನೆಸೆದನು. ಅವನ ಪ್ರತಿಯೊಂದು ಬಾಣವು ಗಣಾಧಿಪರ ಪ್ರತಿ ಬಾಣಗಳಿಂದ ನಿರರ್ಥಕಗೊಂಡವು. ಅವನು ಮಾಡಿದ ಪ್ರಹಾರಗಳನ್ನು ಗಣೇಶಾದಿಗಳು ಲೆಕ್ಕಿಸಲೇ ಇಲ್ಲ. ಅವನ ಕೈಯೊಳಗಿನ ಗದೆಯು ಕೈಯಲ್ಲಿ ಇದ್ದಂತೆಯೇ ವೀರಭದ್ರಾದಿಗಳು ಚೂರು ಚೂರು ಮಾಡಿದರು. ಈ ಪ್ರಕಾರ ಘೋರ ಯುದ್ಧದಿಂದ ಜಲಂಧರನು ಹತಬಲನಾದುದನ್ನು ಅವನ ಸಾರಥಿ, ರಥ, ಅಶ್ವಗಜಗಳು ಹೇಳ ಹೆಸರಿಲ್ಲದಂತೆ ನಾಶವಾದವು. ಆದ್ದರಿಂದ ಜಲಂಧರನು ಬಲು ಕ್ರುದ್ಧನಾಗಿ ದೇವಸೈನ್ಯವನ್ನು ಚೆಲ್ಲಾಪಿಲ್ಲಿಯಾಗಿ ಮಾಡಿದನು. ಕೆಲವರು ಓಡುತ್ತಾ ಶಿವನ ಬಳಿಗೆ ಹೋಗಿ ತಮ್ಮ ಸೈನ್ಯದ ದುರವಸ್ಥೆಯನ್ನು ಅವನಿಗೆ ತಿಳಿಸಿದರು. ಆಗ ಶಿವನು ವ್ಯಾಕುಲತೆಯನ್ನು ತೋರ್ಪಡಿಸಿದನು. ಆದರೂ ಲೀಲಾಧಾರಿಯು ದೇವತೆಗಳಿಗೆಲ್ಲ ಅಭಯ ನೀಡಿ ಎಲ್ಲರಲ್ಲಿ ಸಂತೋಷವನ್ನುಂಟು ಮಾಡಿದನು. ಈ ಪ್ರಕಾರವಾಗಿ ಸನತ್ಕುಮಾರರು ವ್ಯಾಸರಿಗೆ ಜಲಂಧರನು ಕೈಲಾಸದ ಮೇಲೆ ಯುದ್ಧಕ್ಕೆ ತೆರಳಿದಂತಹ ಕಥೆಯನ್ನು ವಿವರಿಸುತ್ತಾರೆ. ಮುಂದಕ್ಕೆ ಶಿವ ಜಲಂಧರರ ಯುದ್ಧ, ವೃಂದೆಯ ಪತಿವ್ರತ ಧರ್ಮದ ಭಂಗ ಇವುಗಳನ್ನು ಕೇಳೋಣ. ನಮಸ್ಕಾರ.